ವಿಚಾರದಲ್ಲಿ ಕಡತಗಳು ನಾಪತ್ತೆ ಆಗಿದೆ ಅನ್ನುವಂಥ ಗಂಭೀರ ಆರೋಪಗಳನ್ನು ಮಾಡಿದ್ರಿ ಸರ್.
ಅಲ್ಲ, ಅದು ಆರೋಪ ಪುಷ್ಟೀಕರಣನೇ ಆಗ್ತಾ ಇದೆ. ಮೊದಲನೇ ದಿವಸ ಹೆಲಿಕಾಪ್ಟರ್ಲಿ ಎತ್ಕೊಂಡು ಹೋದ್ರು ಅಂತ ನಾನೇನು ಹೇಳಿದ್ದೆ, ಅದಾದಮೇಲೆ ಬಚ್ಚೇಗೌಡರ ಪ್ರತಿ ಬೆಂಗಳೂರಲ್ಲಿ ಸಿಕ್ತು, ವೈಟ್ನರ್ ಹಾಕಿರೋ ಪ್ರತಿ ಬೆಂಗಳೂರಲ್ಲಿ ಸಿಕ್ತು. ಅನೇಕ ದಾಖಲೆಗಳು ಮೈಸೂರಿನ ಮೂಡ ಕಚೇರಿಲೇ ಇಲ್ಲ. ಎಲ್ಲಿ ಇವರು ಲೇಔಟ್ ಮಾಡಿರುವಂಥ ಏನು ಪ್ಲ್ಯಾನ್ಗಳು ಎಲ್ಲಿದೆ ಅಂತ ಮೊನ್ನೆನೂ ಲೋಕಾಯುಕ್ತದವರು ಮತ್ತು ಇ ಡಿ ಅವರು ರೈಡ್ ಮಾಡೋದಕ್ಕೆ ಕೇಳಿದ್ದಾರೆ. ದಾಖಲೆಗಳು ಇರೋದಿರಲಿ, ಫೈಲ್ಗಳನ್ನು ಎತ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಇವರು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಹಗರಣ ನಡೆದಿರೋದೇನೆ ಆ ಫೈಲ್ ಸುಟ್ಟಾಕಿದ್ಮೇಲೆ ಆ ಫೈಲಲ್ಲಿ ಕಾಂಪನ್ಸೇಷನ್ ಇರುತ್ತೆ. ಇವರಿಲ್ಲ ಅಂತ ತೋರಿಸ್ಬೇಕು ಅಂದ್ರೆ ಶೀಟ್ ಅರ್ಧ ಹಾಕ್ಬೇಕಲ್ಲ, ಆ ಥರ ಮಾಡೇನೆ ಇವತ್ತು ಸುಟ್ಟಾಕಿದ್ದಾರೆ.
ಸುಟ್ಟಾಕಿದ್ದಾರೆ.
ಅರವತ್ತೆಂಟನೇ ಇಸ್ವಿದು ಕಾಂಪನ್ಸೇಷನ್ ಗೋಕುಲಂ ಬಡಾವಣೆಗೆ ಕೊಟ್ಟಿಲ್ಲ ಅಂತ ದಿನೇಶ್ ಕುಮಾರ್ಗೆ ಹೇಗೆ ಗೊತ್ತಾಯ್ತು? ನೋಡಿದ್ದಾರೆ, ಕಾಂಪನ್ಸೇಷನ್ ಅಲ್ಲಿರುತ್ತೆ, ಆ ಚೀಟಿ ಅರ್ಧ ಹಾಕ್ಬಿಡೋದು, ಈಗಿಲ್ಲ ಅಂತ ತೋರಿಸೋದು, ಅಟ್ಟೆ ಮಾಡ್ತಿರೋದು ಅವರು. ಹಾಗಾಗೇನೆ ಇಷ್ಟೊಂದು ಹಗರಣ, ಇಷ್ಟೊಂದು ಸೈಟನ್ನು ಕೊಡೋಕ್ಕೆ ಸಾಧ್ಯ ಆಗಿದೆ. ಸುಮಾರು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸೈಟು ಮೂವತ್ತೇಳು ತಿಂಗಳಲ್ಲಿ ವಿಲೇವಾರಿ ಆಗೋಗಿದೆ. ಅದರಲ್ಲಿ ಹದಿನಾಲ್ಕು ಸೈಟು ಮುಖ್ಯಮಂತ್ರಿಗಳ ಮನೆಯವರು ವಾಪಸ್ ಬಂದಿರೋದು ಬಿಟ್ಟರೆ ಈ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಸೈಟ್ ಇದೆ. ಅದರಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದ್ದಿದೆ. ಅದ್ರ ಜೊತೆಗೆ ಏನು ಪ್ರೋತ್ಸಾಹದಾಯಕ ನೀವೇ ಇನ್ಸೆಂಟಿವ್ ಸೈಟ್ಸ್ ಅಂತೆ, ಬದಲಿ ನಿವೇಶನ ಅಂತೆ, ಇವೆಲ್ಲ ತನಿಖೆ ನಡೀತೆ. ತನಿಖೆ ನಡೆದ್ಮೇಲೆ ಒಂದೊಂದೊಂದು ಈಚೆ ಬರುತ್ತೆ. ಸಾಕಷ್ಟು ಹಗರಣಗಳು, ವಾಸನೆಗಳು ಕಾಣ್ ಬರ್ತಾ ಇದೆ ಮೂಡಾದಲ್ಲಿ. ನೋಡೋಣ, ಮೂವತ್ತನೇ ತಾರೀಕು ಒಂದು ಮೀಟಿಂಗ್ ಕರೆದಿದ್ದಾರೆ, ಅದ್ರಲ್ಲಿ ಇನ್ನೊಂದಷ್ಟು ಸರಿ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ.